Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಪರವಾಗಿಲ್ಲ, ಒಂದು ರೇಂಜಿಗೆ ಇವಾಗ ಚೆನ್ನಾಗಿದ್ದೀವಿ. ಹುಷಾರಿರಲಿಲ್ಲ, ಸೊ ಹಾಗಾಗಿ ಲಾಗ್ಸ್ನ ಮಾಡಿರಲಿಲ್ಲ. ಹಾಗೆ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಹಾಗಾಗಿ ವಿಡಿಯೋನ ಮಾಡೋಕ್ಕೋಗಿಲ್ಲ, ಮಾಡೋಕ್ಕೆ ಹೋಗಿರಲಿಲ್ಲ. ಮನಸ್ಸು ಚೆನ್ನಾಗಿದ್ದರೆ ಮಾತ್ರ ನೆಮ್ಮದಿಯಾಗಿ ಮೈಂಡೆಲ್ಲ ಫ್ರೀಯಾಗಿದ್ದರೆ ವೀಡಿಯೋಸ್ನ ಮಾಡ್ಬೋದು. ಮೈಂಡ್ ಫ್ರೀ ಇರಲಿಲ್ಲ ಅಂದರೆ ವೀಡಿಯೋಸ್ ಮಾಡೋಕ್ಕೆ ಅಷ್ಟು ಕಂಫರ್ಟಬಲ್ ಅಂತ ಅನಿಸಲ್ಲ. ಯಾಕಂದರೆ ಆ ಟೆನ್ಷನಲ್ಲಿ ಏನು ಮಾತಾಡಿರ್ತೀವಿ ಏನು ಅಂತ ತಲೆಗೆ ಹೋಗಲ್ಲ. ಹಾಗಾಗಿ ವೀಡಿಯೋಸ್ನ ಮಾಡ್ತಾ ಇರಲಿಲ್ಲ, ಸ್ಟಾಪ್ ಮಾಡಿಬಿಟ್ಟಿದ್ದೆ. ಕೆಲವು ಪ್ರಾಬ್ಲಮ್ಸ್ ಇದ್ದು ಹಾಸ್ಪಿಟಲ್ಗೆಲ್ಲ ಹೋಗೋದಿತ್ತು. ಹಾಗೆ ನನ್ನ ಫ್ರೆಂಡ್ಸ್ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿ ಅವಳು ನನ್ನ ಫ್ರೆಂಡ್ ಸರ್ಕಲಲ್ಲಿ ಕೂಡ ಸ್ವಲ್ಪ ಏನೇನೋ ಏನೇನೇನೋ ಏನೇನೇನೇನೇನೇನೋ ಸ್ವಲ್ಪ ಗಜಿಬಿಜಿ ಇತ್ತು. ನನ್ನ ಫ್ರೆಂಡ್ಸ್ ಒಂದಿಬ್ಬರಿಗೆ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅವರು ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಹಾಸ್ಪಿಟಲಿಗೆ ತೋರಿಸ್ಕೋತಾ ಇದ್ದರು. ಅಲ್ಲಿಗಾಗಿ ಅಲ್ಲಿಗೆ ಹೋಗೋದು ಬರೋದು ಅಂತ ಅಂದ್ಕೊಂಡು ವೀಡಿಯೋಸ್ನ ಮಾಡೋಕ್ಕೆ ಹೋಗಿರಲಿಲ್ಲ. ಹಾಗೆ ನನ್ನ ಫ್ರೆಂಡ್ ಲೈಫಲ್ಲಿ ಕೂಡ ಏನೋ ಒಂದು ಸ್ವಲ್ಪ ಗಜಿಬಿಜಿ ಆಗಿತ್ತು. ಹಾಗಾಗಿ ಗಾಳಿ ನೋಡಿ ಯಾವ ರೇಂಜಿಗೆ ಬೀಸ್ತಿದೆ. ಎಲ್ಲ ಕೆಲಸನ ಮುಗಿಸ್ಕೊಂಡು ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಹೇಳಿಲ್ವಾ, ಸ್ವಲ್ಪ ತುಂಬ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ನಮಗೂ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಯಾಕಂದರೆ ಅವಳಿಗಲ್ಲಿ ಬೇಜಾರಾಗಿರ್ತಾಳೆ, ನಾನು ಇಲ್ಲಿ ಲಾಗ್ಸ್ ಅಂತ ಮೊಬೈಲ್ ಇಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗೆ ಎಷ್ಟು ಬೇಗ ನೋಡಿ ವೆದರ್ ಫುಲ್ ಯಾವ ರೀತಿಯಾಗಿ ಚೇಂಜ್ ಆಗೋಯ್ತು ಅಂತೇಳಿ. ಸ್ವಲ್ಪನೂ ಸಖತ್ತಾಗಿದೆ ಅಲ್ಲ.
ನಮ್ಮ ದಾಳಿಲು ಹೋಗ್ತೀವಿ ದಾರಿಕ್ಕೆ.
ಡಿಂಪು ಕೂಡ ಫುಲ್ಲು ಕ್ಲಿಯರ್ ಆಗಿರಲಿಲ್ಲ. ಟ್ರಿಪ್ ಹೋಗಿ ಬಂದು ಟ್ರಿಪ್ ಹೋಗಿ ಬಂದಿದ್ದಾದಮೇಲೆ ಅಲರ್ಜಿ ಥರ ಆಗಿಬಿಟ್ಟು ಅವನಿಗೆ ನೈಟ್ ಆ್ಯಂಡ್ ನೈಟೇ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ಬಂದಿದ್ದಾಯಿತು. ಇವಾಗ ಸ್ವಲ್ಪ ಕ್ಲಿಯರ್ ಆಗೈತೆ ಅಲರ್ಜಿ ಕೂಡ. ನೋಡ್ತಾರೆ ಗಾಡಿ ವಿಡಿಯೋ ಮಾಡ್ಕೊಬರ್ತೀನಿ ಅಂತ ಹೇಳ್ತವ್ನೆ. ನಮ್ಮದು ಗಾಡಿ ಕೂಡ ಸ್ವಲ್ಪ ಟಚ್ ಆಗಿ ರಿಪೇರಿಗೆ ಹೋಗಿತ್ತು. ಇವಾಗ ನಿನ್ನೆ ನಿನ್ನೆ ತೊಗೊಂಬಂದಿದ್ದು, ನಿನ್ನೆ ಇಲ್ಲ ಸಾರಿ ಮೊನ್ನೆ ಮಂಗಳವಾರ ಗಾಡಿನ ಕೊಟ್ಟಿದ್ದಾರೆ. ಮಂಗಳವಾರ ತೊಗೊಬಂದಿದ್ದು. ಸ್ವಲ್ಪ ಏನೋ ಟಚ್ ಆಗಿ ರಿಪೇರಿಗೆ ಅಂತ ತೊಗೊಂಡೋಗಿ ಬಿಟ್ಟಿದ್ದು. ಹಾಗಾಗಿ ಅದು ಇದು ಎಲ್ಲ ಟೆನ್ಷನ್ನಿಗೆ ಮೈಂಡ್ ಫ್ರೀ ಇರಲಿಲ್ಲ, ಹಾಗಾಗಿ ವೀಡಿಯೋಸ್ನ ಮಾಡ್ತಾ ಇರಲಿಲ್ಲ ಅಷ್ಟೇ. ಇನ್ನು ಮುಂದೆ ರೆಗ್ಯುಲರಾಗಿ ವೀಡಿಯೋಸ್ನ ಮಾಡೋಣ, ನೋಡೋಣ ಎಷ್ಟರ ಮಟ್ಟಕ್ಕೆ ಅಂತೇಳಿ.
ಎಲ್ಲೋ ಚೂರು. ನಾನು ನೋಡ್ಬೇಕು, ತೆಗಿ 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 ನಾನು.
ನೀರು ಒಳಗೆ ಬರ್ತವೆ ಸುಮ್ಮನಿರ್ಮ. ನಮ್ಮನೆಯವ್ರ ಫ್ರೆಂಡ್ದು ಗೃಹ ಪ್ರವೇಶ ಇತ್ತು ನಾಳೆ, ಹಾಗಾಗಿ ಇವತ್ತು ನೈಟ್ ಹೊರಡ್ತಾ ಇದ್ ಹೊರಟಿದ್ವಿ. ತುಂಬ ಕ್ಲೋಸ್ ಫ್ರೆಂಡು, ಅವ ಅಕ್ಕನೂ ಪರಿಚಯ ಮತ್ತು ಅವರ ಹಸ್ಬೆಂಡ್ ಅಣ್ಣನೂ ಪರಿಚಯ, ಇಬ್ಬರು ನಮ್ಮೂರವರೇ. ಹಾಗಾಗಿ ಹೊರಟಿದ್ದೀವಿ. ಇಲ್ಲಿ ನಮ್ಮೂರಿಗಂತೂ ಸೂಪರಾಗಿ ಮಳೆ ಬಂತು, ಹಳ್ಳಗಳು ಕೂಡ ಬರ್ತಿದ್ದಾವೆ ನೋಡಿ. ಕೆರೆಗಂತೂ ಸ್ವಲ್ಪ ನೀರು ಬಂದಿತ್ತು, ಮೊನ್ನೆ ಬಂದಿದ್ದ ಮಳೇಲಿ ಸ್ವಲ್ಪ ಬಂದಿತ್ತು, ಇವತ್ತು ಕೂಡ ನೀರು ಬರ್ತಾ ಇತ್ತು. ಹಾಗೆ ಬರ್ತಾ ರೋಡಲ್ಲಿ ಒಂದು ಮರ ಕೂಡ ಬಿದ್ದೋಗ್ಬಿಟ್ಟಿತ್ತು. ಒಳ್ಳೆ ಮಳೆ ಮಾತ್ರ ನಮಗೆ. ನಿಮ್ಮ ಕಡೆ ಎಲ್ಲ ಮಳೆ ಬಂದಿದೆಯಾ ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಂದಿಲ್ಲ ಬಂದಿಲ್ಲ ಅಂದ್ರೂ ಇವಾಗಂತೂ ತುಂಬ ಒಳ್ಳೆ ಮಳೆ ಆಯಿತು ಮಾತ್ರ. ಗೃಹ ಪ್ರವೇಶ ನಡೆಯುತ್ತಿರೋ ಜಾಗಕ್ಕೆ ಬಂದ್ವಿ ನೋಡಿ. ನೈಟ್ ಹೋಮಕ್ಕೆಲ್ಲ ರೆಡಿ ಮಾಡಿದರು, ಹಾಗೆ ಪೂಜೆನ ಮಾಡ್ತಾಯಿದ್ರು. ನಾವು ಹೋದಾಗ ಬೇಗನೆ ಬರಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಹೊಲ್ದತ್ರ ಕೆಲಸ ಇತ್ತು, ಹಾಗೆ ಮಳೆ ಕೂಡ ಬಂದಿದ್ದರಿಂದ ಹೊಲ್ದತ್ರ ಅರ್ಧ ಬರ್ಧ ಕೆಲಸ ಆಯಿತು.
ಬರೋಕ್ಕೂ ಆಗ ಮಳೆ ಇದ್ದಿದ್ದರಿಂದ ಬರೋಕ್ಕೂ ಆಗಲಿಲ್ಲ. ಹಾಗಾಗಿ ಬಂದು ಅಲ್ಲಿ ಒಂದು ಒಂದು ಒನ್ ಅವರು ಟೂ ಅವರು ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಅಲ್ಲಿಂದ ಊಟನ ಮಾಡಿಕೊಂಡು ನಮ್ಮನೆಯವರು ರೂಮ್ ಮಾಡಿದ್ರು, ಆ ರೂಮ್ಗೆ ಬಂದು ಸೆಟ್ಲಾಗಿದ್ದು. ಮಲ್ಕೊಳ್ಳೋಕ್ಕೆಲ್ಲ ಹಿಂಸೆ ಅಂತೇಳಿ, ಅಲ್ಲಿ ಮಲ್ಗೋಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ, ಹಾಗೆ ಡಿಂಪುಗೆ ಇನ್ನೂ ಕ್ಲಿಯರಾಗಿ ಹುಷಾರಾಗಿಲ್ಲ. ಸೊ ಹಾಗಾಗಿ ಹೊರಗಡೆ ರೂಮ್ನ ಮಾಡಿಕೊಂಡು ಅಲ್ಲಿ ಬಂದು ಉಳ್ಕೊಂಡಿದ್ದಾಯಿತು. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.
ಚಿಕ್ಕ ಹುಡುಗ.
Thank you for watching.
ಮುಚ್ಚಬಾರಿ.
ಏ ಏ ಏ ಏ ಏ ಏ ಏ.